ಏ ಬಾಗ್ರ ನೀನು, ಏ ಬಾಗ್ರ.
ಬನ್ನಿ ಬ- ಬನ್ನಿ ಸರ್, ಬನ್ನಿ.
ಸರ್, ಅಧ್ಯಕ್ಷ ಸಿನಿಮಾ ನೋಡಿದ್ದೀನಿ, ಇದು upadhyaksha ನೋಡಿದ್ದೀನಿ. ಕುಣಿಗಲ್ಲು, ಹಾಸನ್ನು, ತುಮಕೂರು, ಮೈಸೂರಿಂದ ನಮ್ಮ ಸ್ನೇಹಿತರುಗಳಿದ್ದಾರೆ, ಮಂಡ್ಯ. ಅದ್ಭುತ ಮಾಡಿದ್ದಾರೆ chikkanna ಆ್ಯಕ್ಟಿಂಗು. ಒಂದೇ ಒಂದು ಸೆಕೆಂಡ್ ಬೇಜಾರಾಗಲ್ಲ. ಈಗ ನಿಮ್ಗೆ ಏನು ಸರ್, ನೀವೇ ಮೀಡಿಯಾದವರು?
ಸಿನಿಮಾ ಅಂತೂ ಸೂಪರ್ ಆಗಿದೆ.
ಹಾಂ
ಇವಾಗ ನೀವು ಅಲ್ಲಿ ನೋಡ್ಬೇಕಾದ್ರೆ ಎಲ್ಲ ಹೀರೋಗಳದ್ದು ಒಂದೊಂದು ಬಿಟ್ಟು ಬರುತ್ತಲ್ಲ ಸರ್, ಅದ್ ನೋಡಿ ಏನ್ ಅನ್ನಿಸ್ತು ಸರ್?
ಹಾಂ ಏ ಅದ್ಭುತ ಸರ್. ಹೀರೋನ ಬಾಸ್ ದರ್ಶನ್ ಸರ್ ಬಂದ ತಕ್ಷಣ ಆ ಜನ ವಿಸಲು, ಯಾರು ಸುಮ್ಮನೆ ವಿಸಲ್ ಯಾರು ಹೊಡಿಯಲ್ಲ ಸರ್. ಆ ಕ್ರೇಜ್ ಇರಬೇಕು, ಮೈ ಜುಮ್ಮನ್ ಬೇಕು, ಅವಾಗೆಲ್ಲ ವಿಸಲೈಸ್ ಬರೋದು. ಈಗ ನಿಮ್ಗೆ ಏನು ಸರ್, ನಮ್ಮನ್ನೇ ಕೇಳಿದ್ರೆ ನೀವೇನು ಹೇಳೋದು?
ಮೂವಿ ಅಂತೂ ಸೂಪರ್ ಆಗಿದೆ ಸರ್, ನಮ್ಗೆ ಅನ್ನಿಸ್ದಂಗೆ ಖಂಡಿತ ಸೂಪರ್ ಆಗಿದೆ.
ಚೆನ್ನಾಗಿದೆ ಸರ್. ಸರ್, ನೀವು ನಿಮ್ಮ ಸಪೋರ್ಟು ಸಹಕಾರ ಇದ್ರೇ ಸಣ್ಣ ಕಲಾವಿದರುಗಳು ಬೆಳೆಯೋಕ್ಕೆ ಸಾಧ್ಯ. ಮೀಡಿಯಾನೇ ಇದ್ರೇ ಕಲಾವಿದ್ರಿಗೊಂದು ಸಪೋರ್ಟಿಂಗ್ ಇರೋದು. ಫ್ಯಾಮಿಲಿ ಬಂದು ನೋಡೋಂಥ ಸಿನಿಮಾ ಅದ್ಭುತ ಮಾಡವ್ರೆ. chikkanna ಆ್ಯಕ್ಟಿಂಗ್ ಅಂತೂ ಅದ್ಭುತ. ಅವ್ರು ಆಕ್
ಮಲೈಕಾ ಮೇಡಮ್ ಬಗ್ಗೆ ಏನ್ ಹೇಳ್ತೀರಾ, ಹೀರೋಯಿನ್?
ಹೀರೋಯಿನು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಮೊದಲು ಇವಾಗ ಸೀರಿಯಲ್ಸ್ ಅಲ್ಲಿ ಮಾಡ್ತಾ ಇದ್ರು, ಇವಾಗ ಅವ್ರದ್ದು ಫಸ್ಟ್ ಮೂವಿ.
ಓಕೆ
ಅಂದ್ರೆ ಇವಾಗ ಹೀರೋ ಆಗಿ chikkanna ಅವ್ರದ್ದು ಫಸ್ಟ್ ಮೂವಿ.
ಓಕೆ ಸರ್, chikkanna ಹಳೆ ಸಿನಿಮಾ ಇದು, ಆದರೆ ಹೀರೋ ಹೊಸ ಸಿನಿಮಾ.
ಬೇರೆ ಹೆಂಗ್ ಅನ್ನಿಸ್ತು ಸರ್?
chikkanna ಇಲ್ಲಿದ್ರು ನಗಿಸ್ತಾರೆ, ಬೇರೆ ಸಿನಿಮಾ ಮಾಡ್ರು ನಗಿಸ್ತಾರೆ. ಯಾವ chikkanna ಬಂದರೆ ನಗನೇ ಆಟೋಮೆಟಿಕ್ ಸ್ಟಾರ್ಟ್ ಆಗ್ಬಿಡುತ್ತೆ. chikkanna ಅವ್ರು ರಿಯಲ್ ಲೈಫಲ್ಲಿ ನಗಿಸ್ತಾರೆ, ಜೀವನದಲ್ಲಿ ನಗಿಸ್ತಾನೆ ಇರ್ತಾರೆ ಅವರು. ತುಂಬ ಚೆನ್ನಾಗಿದೆ ಸಿನಿಮಾ, ಫ್ಯಾಮಿಲಿ ನೋಡುವಂಥ ಸಿನಿಮಾ. ದಯವಿಟ್ಟು ಫ್ಯಾಮಿಲಿ ಬಂದು ಸಿನಿಮಾ ನೋಡಿ ತುಂಬ ಎಂಜಾಯ್ ಮಾಡ್ತೀರಾ.
ಸರ್, ಇನ್ನೊಂದು ಹೇಳಬೇಕು ಅಂದ್ರೆ chikkanna ಅವರು ಇವ್ರಿಗೆ ಆತ್ಮ ಸ್ನೇಹಿತರು.
ಸ್ನೇಹಿತರು, ನಾವು ಬೆಂಗಳೂರು ಇಪ್ಪತ್ತ್ಮೂರು ಸಿನಿಮಾ ನಾವು chikkanna ಒಟ್ಟಿಗೆ ಮಾಡಿದ್ದೀವಿ. ನಾವು ಅದರಲ್ಲಿ ಒಂಬತ್ತು ಜನ ಹೀರೋ ಕ್ಯಾರೆಕ್ಟರ್ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಯ್ತು ಆಯ್ತು.
Thank you, thank you sir.